ಕಲಿಯಿರಿ, ದುಡಿಯಿರಿ, ಸಮಾಜಕ್ಕೆ ಕೊಡುಗೆ ನೀಡಿ. ಮಲ್ಲಿಕಾರ್ಜುನ ಬಂಡೆ. ಬಿಎನ್ಎಂಐಟಿ ವಿದ್ಯಾರ್ಥಿ ವೇತನ ಕಾರ್ಯಕ್ರಮ 464 ವಿದ್ಯಾರ್ಥಿಗಳಿಗೆ 1 ಕೋಟಿ ರು ವಿತರಣೆ. ವಿದ್ಯಾರ್ಥಿಗಳು ಕಲಿಯಬೇಕು, ಅನಂತರ ದುಡಿಯಬೇಕು. ಇದರಲ್ಲಿ ಸ್ವಲ್ಪ ಹಣವನ್ನು ಸಮಾಜದ ಒಳಿತಿಗಾಗಿ ವೆಚ್ಚ ಮಾಡಬೇಕು ಎಂದು ಎನ್ಎಕ್ಸ್ಪಿ ಸೆಮಿಕಂಡಕ್ಟರ್ ಕಂಪನಿಯ ನಿರ್ದೇಶಕರಾದ ಮಲ್ಲಿಕಾರ್ಜುನ ಬಂಡೆ ಅವರು ಹೇಳಿದರು. ಬಿಎನ್ಎಂಐಟಿನ ಕಾಲೇಜಿನಲ್ಲಿ ಆಯೋಜಿಸಿದ್ದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡಿ ಮಾತನಾಡಿದ ಅವರು, ಕಾಲ ಬದಲಾಗುತ್ತಿದೆ. ನಮ್ಮ ಕಾಲದಲ್ಲಿ ಇದ್ದ ರೀತಿ ಯಾವುದೂ ಇಲ್ಲ. ಅದು ಕೆಲಸ ಇರಬಹುದು, ತಂತ್ರಜ್ಞಾನ ಇರಬಹುದು, ಎಲ್ಲವೂ ಅಪ್ಡೇಟ್ ಆಗುತ್ತಲೇ ಇದೆ. ಇದಕ್ಕೆ ನಾವು ಕೂಡ ಸರಿಯಾಗಿ ಅಪ್ಡೇಟ್ ಆಗಬೇಕು ಎಂದರು. ಭವಿಷ್ಯದಲ್ಲಿ ಯಾವ ರೀತಿಯ ಉದ್ಯೋಗ ಸೃಷ್ಟಿಯಾಗಲಿದೆ ಎಂಬುದು ಯಾರಿಗೂ ತಿಳಿದಿಲ್ಲ. ನೀವು ಇನ್ನು ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದೀರಿ. ಕಲಿಯುವುದಕ್ಕೆ ಇದೇ ಸೂಕ್ತ ಸಮಯ. ಸಾಧ್ಯವಾದಷ್ಟು ಕಲಿಯಿರಿ. ಜೀವನದಲ್ಲಿ ಒಬ್ಬರನ್ನು ಮಾರ್ಗದರ್ಶಕರನ್ನಾಗಿ ಇಟ್ಟುಕೊಳ್ಳಿ. ಅವರ ಮಾರ್ಗದರ್ಶನದಲ್ಲೇ ಹೆಜ್ಜೆ ಇಡಿ. ಆ ಮೂಲಕ ಜೀವನದಲ್ಲಿ ಯಶಸ್ಸು ಕಾಣಿ ಎಂದು ಶುಭ ಹಾರೈಸಿದರು. ಇಂಪ್ಯಾಕ್ಟ್ ಯುನೈಟೆಡ್ ವೇ ಕಂಪನಿಯ ನಿರ್ದೇಶಕರಾದ ಸೀತಾರಾಮ್ ಅನಂತ ನಾರಾಯಣ್ ಮಾತನಾಡಿ, ನಾವು ಓದುವ ವೇಳೆ ಇದ್ದ ಕಷ್ಟಗಳು ಇಂದಿಲ್ಲ. ಎಲ್ಲರೂ ತಂತ್ರಜ್ಞಾನದ ಮೇಲೆ ಅವಲಂಬಿತರಾಗಿದ್ದಾರೆ. ಎಲ್ಲದಕ್ಕೂ ನಾವು ಗೂಗಲ್, ಚಾಟ್ ಜಿಪಿಟಿಗಳು ನಿಮ್ಮ ಬೆಳವಣಿಗೆಗಳನ್ನು ಕುಂಠಿತಗೊಳಿಸುವುದಿಲ್ಲ, ಬದಲಾಗಿ ನಮ್ಮನ್ನು ಮತ್ತಷ್ಟು ತಿದ್ದುವ ಕೆಲಸ ಮಾಡಲಿದೆ ಎಂದರು. ನಾನು ನನ್ನ ಕಂಪನಿಯಿಂದ ಈ ವರ್ಷದಿಂದಲೇ 6 ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡಲು ಆರ್ಥಿಕ ಸಹಾಯ ಮಾಡುವುದಾಗಿ ಭರವಸೆ ನೀಡಿದರು. ಶೈಕ್ಷಣಿಕ, ಕ್ರೀಡಾ, ಎನ್ಸಿಸಿ ಮತ್ತು ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳು ಸೇರಿ ಎಲ್ಲ ವಿಭಾಗದಿಂದ 464 ವಿದ್ಯಾರ್ಥಿಗಳಿಗೆ 1 ಕೋಟಿ ರು ಮೌಲ್ಯದ ವಿದ್ಯಾರ್ಥಿ ವೇತನವನ್ನು ನೀಡಿ ಅಭಿನಂದಿಸಿದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಹೆಚ್ಚುವರಿ ನಿರ್ದೇಶಕರು ಮತ್ತು ಪ್ರಾಂಶುಪಾಲರಾದ ಡಾಕ್ಟರ್ ಎಸ್.ವೈ. ಕುಲಕರ್ಣಿ, ಅಧ್ಯಕ್ಷರು ಬಿಎನ್ಎಂಐಟಿ ನಾರಾಯಣರಾವ್ ಆರ್ ಮಾನೆ, ಕಾಲೇಜಿನ ಉಪನಿರ್ದೇಶಕರು ಡಾಕ್ಟರ್ ಜಿಎನ್ ಕೃಷ್ಣಮೂರ್ತಿ, ನಿರ್ದೇಶಕರು ಪ್ರೊಫೆಸರ್ ಟಿ.ಜೆ. ರಾಮಮೂರ್ತಿ ಇತರರು ಉಪಸ್ಥಿತರಿದ್ದರು.
ನಮಸ್ಕಾರ. ಬಿಎನ್ಎಂ ಮಹಾವಿದ್ಯಾಲಯ ಸಂಸ್ಥೆ ಪರವಾಗಿ ಎರಡು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇಂದು ನಮ್ಮ ಕಾಲೇಜಿನ ಎಲ್ಲ ಖ್ಯಾತಿ ಪಡೆದಿರುವ ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ಪನ್ನು ಇವತ್ತು ಕೊಟ್ಟಿದ್ದೇವೆ. ಮುಖ್ಯವಾಗಿ ಮೆರಿಟ್ ಸ್ಕಾಲರ್ಶಿಪ್ ಹಾಗೂ ಹಿಂದುಳಿದ ಮಕ್ಕಳು, ರೈತರ ಮಕ್ಕಳು ಹಾಗೂ ರೂರಲ್ ಏರಿಯಾ ಅಂತಂದರೆ ಬ್ಯಾಕ್ವರ್ಡ್ ಏರಿಯಾನಿಂದ ಬಂದಿರೋ ಮಕ್ಕಳು, ಇವರಿಗೆಲ್ಲರಿಗೂ ಸ್ಕಾಲರ್ಶಿಪ್ಪನ್ನು ನೀಡಿದ್ದೇವೆ. ಜೊತೆಗೆ ಈ ಕಲ್ಚರಲ್ ಪ್ರೋಗ್ರಾಮ್ನಲ್ಲಿ ಖ್ಯಾತಿ ಪಡೆದಿರುವ ಮಕ್ಕಳು, ಸ್ಟೇಟ್ ಲೆವೆಲ್ VTU youth ಫೆಸ್ಟಿವಲ್ನಲ್ಲಿ ಚಿನ್ನದ ಪದಕ ಮತ್ತು ಬೆಳ್ಳಿ ಪದಕಗಳನ್ನು ಪಡೆದಿರೋರ್ಗು ಇವತ್ತು ಸ್ಕಾಲರ್ಶಿಪ್ ನೀಡಿದ್ದೇವೆ. ಮುಖ್ಯವಾಗಿ ಒಂದು 450ಕ್ಕೂ ಹೆಚ್ಚು ಮಕ್ಕಳಿಗೆ ಇವತ್ತು 1 ಕೋಟಿಯವರೆಗೂ ಮೊತ್ತ ಆಗಿರುವ ಈ ಸ್ಕಾಲರ್ಶಿಪ್ಪನ್ನು ನೀಡಿದ ಸಂಸ್ಥೆಯಿಂದ ನೀಡಿದೆ. ಇದನ್ನು ಅವರ ಕಣ್ಣಿನಲ್ಲಿ ನೋಡಲಿಕ್ಕೆ ಭಾಳ ಸಂತೋಷವಾಯಿತು. ಮಕ್ಕಳು ನಿಜವಾಗಲೂ ಕಷ್ಟ ಬಿದ್ದು ಹೇಳಬೇಕು ಅಂತಂದರೆ, ಅವರು ಬಂದಿರೋ ವಾತಾವರಣದಿಂದ ನೋಡಿದ್ರೆ ಅವ್ರಿಗೆ ವಿದ್ಯಾಭ್ಯಾಸ ಅಂತ ಅದು ಒಳ್ಳೆಯ ಸಂಸ್ಥೆಯಲ್ಲಿ ವಿದ್ಯೆ ಪಡೆಯುವ ವ್ಯವಸ್ಥೆ ಅವರಿಗೆ ಭಾಳ ಕಷ್ಟವಾಗಿತ್ತು. ಈ ಸ್ಕಾಲರ್ಶಿಪ್ಪಿಂದ ಅವರಿಗೆ ನೆರವಾಗಿದೆ. ಇದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತಿನ್ನೇನು ಹೇಳಬೇಕು ಅಂತಂದರೆ, ಮಕ್ಕಳು ಈ ವರ್ಷದಿಂದ ವರ್ಷ ಅದೇ ರೀತಿಲಿ ಮೆರಿಟನ್ನು ತೆಗೆದು ಮತ್ತೆ ಮತ್ತೆ ಸ್ಕಾಲರ್ಶಿಪ್ಪನ್ನು ತಗೊಂಡಿದ್ದಾರೆ. ಇದನ್ನು ನಮ್ಮ ಪ್ರಯತ್ನ ಫಲ ಪಡೆದಿದೆ ಅಂತ ಹೇಳಿ ಅಂದ್ಕೋಬೋದು.
ಬಿಎನ್ಎಂಐಟಿಯಲ್ಲಿ ಪ್ರತಿ ವರ್ಷದ ಹಾಗೆ ಆಲ್ಮೋಸ್ಟ್ 460 ಪ್ಲಸ್, 460+ ಸ್ಟೂಡೆಂಟ್ಸ್ಗಳಿಗೆ ಸ್ಕಾಲರ್ಶಿಪ್ಪನ್ನು ವಿತರಣೆ ಮಾಡಲಾಗಿದೆ. ಇದು ಸ್ಕಾಲರ್ಶಿಪ್ ಯಾರಿಗೆ ಅಂತಂದರೆ, ಫಸ್ಟು ಸೆಕೆಂಡ್ ಸೆಮಿಸ್ಟರ್ನಲ್ಲಿ ಮಾಡಿದಂಥ ಟಾಪರ್ಸಿಗೆ ಥರ್ಡ್ ಸೆಮಿಸ್ಟರ್ ಕೊಡುವಂಥದ್ದು, ಥರ್ಡು ಫೋರ್ತ್ನಲ್ಲಿ ಟಾಪರ್ಸ್ಗಳಿಗೆ ಫಿಫ್ತ್ ಸೆಮಿಸ್ಟರ್ ಕೊಡೋದು, ಆಮೇಲೆ ಫಿಫ್ತ್ ಸಿಕ್ಸ್ತ್ನಲ್ಲಿ ಟಾಪರ್ಸ್ಗಳನ್ನು ಸೆವೆಂತ್ ಸೆಮಿಸ್ಟರ್ ಕೊಡುವಂಥದ್ದು ಒಂದು ಟಾಪರ್ಸಿಗೆ. ಅದು ಅಲ್ಲದೆ ಸಾಕಷ್ಟು ವಿದ್ಯಾರ್ಥಿಗಳು ಎಕನಾಮಿಕಲಿ ವೀಕರ್ ಸೆಕ್ಷನ್ನಿಂದ ಬಂದಿರ್ತಾರೆ. ಅವರಿಗೆ ಫೀಸನ್ನು ಕಟ್ಟಲಿಕ್ಕಾಗಲ್ಲ. ಅವರಿಗೆ ಡೇ ಟು ಡೇ ಇದರಲ್ಲಿ, ಅಂದರೆ ಹಾಸ್ಟೆಲ್ ಇರ್ತಾರೆ, ಅವ್ರಿಗೆ ಹಣ ಕೊಡಲಿಕ್ಕಾಗಲ್ಲ. ಅಂಥವೆಲ್ಲ ಕೇಸ್ಗಳನ್ನು ನಾವು ಇಂಡಿವಿಜುವಲ್ ಆಗಿ ವಿದ್ಯಾರ್ಥಿಗಳನ್ನು ಕರೆದು ಅವ್ರು ಇಂಟರ್ವ್ಯೂ ಮಾಡಿ, ಅಂಥ ವಿದ್ಯಾರ್ಥಿಗಳನ್ನ ಐಡೆಂಟಿಫೈ ಮಾಡಿ, ಅವ್ರಿಗೂ ಕೂಡ, ಎಕನಾಮಿಕಲಿ ವೀಕರ್ ಸೆಕ್ಷನ್ ಸ್ಟೂಡೆಂಟ್ಸ್ಗೂ ಕೂಡ ಇವತ್ತು ಸ್ಕಾಲರ್ಶಿಪ್ಪನ್ನು ಕೊಟ್ಟಿದ್ದೀವಿ. ಅದು ಅಲ್ಲದೆ ನಮ್ಮ ಬೇರೆ ಬೇರೆ ಒಂದು ವಿಭಾಗಗಳಲ್ಲಿ, ಅಂದರೆ ಸ್ಪೋರ್ಟ್ಸ್ನಲ್ಲಿ ಮತ್ತು ಕಲ್ಚರಲ್ ಆ್ಯಕ್ಟಿವಿಟೀಸ್ನಲ್ಲಿ, ಎನ್ಸಿಸಿಯಲ್ಲಿ, ಇವೆಲ್ಲ, ಎನ್ಎಸ್ಎಸ್ನಲ್ಲಿ, ಇವೆಲ್ಲದರಲ್ಲೂ ಕೂಡ ಅಚೀವರ್ಸ್ಗಳನ್ನು ಇವತ್ತು ಐಡೆಂಟಿಫೈ ಮಾಡಿ ಅವ್ರಿಗೂ ಕೂಡ ನಾವು ಸ್ಕಾಲರ್ಶಿಪ್ಪನ್ನು ಕೊಟ್ಟಿದ್ದೀವಿ. ಅಂದರೆ ಇದ್ರದ್ದು ಒಂದು ಉದ್ದೇಶ ಏನಂತಂದರೆ, ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕೂ ಕೂಡ ಬಿಎನ್ಎಂಐಟಿಯಲ್ಲಿ ಬಂದ ಮೇಲೆ ಒಂದು ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿ ಇದರಿಂದಾಗಿ ಅವರು ತಮ್ಮ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸಿದರು, ವಿದ್ಯಾಭ್ಯಾಸವನ್ನು ಮುಂದುವರಿಸಲಿಕ್ಕೆ ಆಗಲಿಲ್ಲ ಅಂತ ಒಂದು ಪ್ರಮೇಯ ಬರಬಾರ್ದು. ಎಲ್ಲ ವಿದ್ಯಾರ್ಥಿಗಳು ಒಳ್ಳೆಯ ರೀತಿಯಿಂದ ತಮ್ಮ ಎಜುಕೇಷನ್ ಮಾಡ್ಕೋಬೇಕು, ಒಂದು ಒಳ್ಳೆ ಫ್ಯೂಚರನ್ನು ಕಂಡುಕೊಂಡು ಈ ದೇಶದ ಸತ್ಪ್ರಜೆಗಳಾಗಬೇಕು ಅನ್ನೋ ಒಂದು ಉದ್ದೇಶ ನಮ್ಮದು. ಆ ದಿಶೆಯಲ್ಲಿ ಇವತ್ತಿನ ಸ್ಕಾಲರ್ಶಿಪ್ ಡಿಸ್ಟ್ರಿಬ್ಯೂಷನ್ ಪ್ರೋಗ್ರಾಮು ಸಕ್ಸಸ್ಫುಲ್ ಆಗಿದೆ. ವಿದ್ಯಾರ್ಥಿಗಳಿಗೆ ಒಂದು ಸಾಕಷ್ಟು ಪ್ರಯೋಜನ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಸಂದರ್ಭದಲ್ಲಿ ನಾನು ನಮ್ಮ ಮ್ಯಾನೇಜ್ಮೆಂಟನ್ನು ಕೂಡ, ಅವ್ರಿಗೆ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತಂದರೆ ಆಲ್ಮೋಸ್ಟ್ ಅಬೌಟ್ 1 CR, ಅಂದರೆ 1 ಕರೋರ್ ಅಷ್ಟು ಸ್ಕಾಲರ್ಶಿಪ್ಪನ್ನು ಇವತ್ತು ಕೊಟ್ಟಿದ್ದೀವಿ. ಈ ಒಂದು ಮ್ಯಾಗ್ನಾನಿಮಿಟಿ ಅಂತ ಹೇಳ್ಬೋದು ಅಥವಾ ಜನರಾಸಿಟಿ ಅಂತ ಹೇಳ್ಬೋದು, ಮ್ಯಾನೇಜ್ಮೆಂಟ್ನವರು ವಿದ್ಯಾರ್ಥಿಗಳಿಗೆ ತೋರಿಸಿದ್ದಾರೆ. ಇದು ಒಂದು ಪ್ರಯೋಜನ ವಿದ್ಯಾರ್ಥಿಗಳು ತಗೊಳ್ಬೇಕು ಅಂತ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.